ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇನ್ಯಾರಾದರೂ ಇದೇ ರೀತಿಯಾದಂಥ ಡ್ಯಾಮೇಜಿಂಗ್ ಸ್ಟೇಟ್ಮೆಂಟ್ಗಳು ಕೊಟ್ಟರೆ, ದೇಶದ ಬಗ್ಗೆ ಈ ರೀತಿ ಕ್ಷುಲ್ಲಕವಾಗಿ ಮಾತಾಡಿದರೆ ಅವ್ರಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕಂತೆ ಬೇರೆ ಏನು ಮಾಡೋಕ್ಕೆ ಸಾಧ್ಯವೇ ಇಲ್ಲ. ಮೊನ್ನೆ ಶುಕ್ರವಾರ ದಿವಸ ನಮ್ಮ ಅಸಲಿ ಜೇಮ್ಸ್ ಬಾಂಡ್ ಅಜಿತ್ ಡೋವಾಲ್, ಭಾರತದ ಭದ್ರತಾ ಸಲಹೆಗಾರ, ಶುಕ್ರವಾರ ದಿವಸ I I ಟಿನಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು, ಕಾನ್ವೊಕೇಶನ್ನಲ್ಲಿ ಪಾಲ್ಗೊಂಡಿದ್ದರು. ಅಲ್ಲಿ ಮಾತಾಡ್ತಾ ಆಪರೇಷನ್ ಸಿಂಧೂರ್ ಬಗ್ಗೆ ಅವರು ಪ್ರಸ್ತಾಪವನ್ನು ಮಾಡ್ತಾರೆ. ಮೊದಲನೇದಾಗಿ ಅವ್ರು ಹೇಳ್ತಾರೆ, ನಾನು ಎಲ್ಲಿಯೂ ಕೂಡ ಸಾರ್ವಜನಿಕ ಕಾರ್ಯಕ್ರಮಕ್ಕೆ ಹೋಗುವುದಿಲ್ಲ, ಆದರೆ ಇಲ್ಲಿ ಬರಬೇಕಾಗಿದ್ದು ಅನಿವಾರ್ಯ ಇತ್ತು. ಏಕೆಂದರೆ ನನ್ನನ್ನು ಆಹ್ವಾನ ಮಾಡಿದ್ದು ಪ್ರೊಫೆಸರ್ ವಿ ಕಾಮಕೋಟಿ ಅವರು. ಅವರ ಹೆಸರು ಹೇಳ್ತಾ ಮುಂದೆ ಅವ್ರು ಹೇಳ್ತಾರೆ, ಆಪರೇಷನ್ ಸಿಂಧೂರ್ ಬಗ್ಗೆ ಇಲ್ಲ ಸಲ್ಲದ ಮಾತುಗಳನ್ನು, ವೃಥ ಆಕ್ಷೇಪಣೆಗಳನ್ನು, ಡ್ಯಾಮೇಜಿಂಗ್ ಹೇಳಿಕೆಗಳನ್ನು ಭಾಳಷ್ಟು ಜನ ಕೊಡ್ತಾ ಇದ್ದಾರೆ. ಇದನ್ನು ಮೊದಲು ನಿಲ್ಲಿಸಬೇಕು, ಇಲ್ಲದೆ ಹೋದರೆ ನಮಗೆ ಸಾಕ್ಷ್ಯಾಧಾರ ಕೊಡಬೇಕು. ನಮಗೆ ಅವರು ಯುದ್ಧ ವಿಮಾನ ಬಿದ್ದಿದ್ದರ ಫೋಟೋ ಕೊಡೋದು ಬೇಕಾಗಿಲ್ಲ, ಯಾವುದೋ ಫೈಟರ್ ಜೆಟ್ ಬಿದ್ದಿದ್ದು ಕೊಡಬೇಕಾಗಿಲ್ಲ, ಯಾವುದೋ ಕ್ಷಿಪಣಿ ಬಿದ್ದು ಹೋಗಿರೋದು ಕೊಡಬೇಕಾಗಿಲ್ಲ, ಡ್ರೋನ್ ಬಿದ್ದು ಹೋಗಿರೋದು ಕೊಡಬೇಕಾಗಿಲ್ಲ. ಒಂದು ಗಾಜಿನ ತುಂಡು, ಭಾರತ ದೇಶದ ಯುದ್ಧ ಸಾಮಗ್ರಿಯ ಒಂದು ಗಾಜಿನ ತುಂಡು ಏನಾದರೂ ಬಿದ್ದದ್ದು ತೋರಿಸ್ಲಿ, ತಾಕತ್ತಿದ್ರೆ ಸಾಕ್ಷ್ಯವನ್ನಾಗಿ ತೋರಿಸ್ಲಿ. ನಾವು ಪಾಕಿಸ್ತಾನದ ಯಾವ ಯಾವ ಜಾಗವನ್ನು, ಯಾವ ಯಾವ ಮರ್ಕಜನ್ನು ಹೇಗೆ ಹೊಡೆದಿದ್ದೇವೆ ಅಂತ ಫೋಟೋ ಸಮೇತ ತೋರಿಸಿದ್ದೇವೆ. ಪಾಕಿಸ್ತಾನ ಶತ್ರು ರಾಷ್ಟ್ರ, ವಿದೇಶಕ್ಕೆ ಬೇರೆ ಬೇರೆ ದೇಶಗಳ ಮುಂದೆ ಅಲವತ್ತುಕೊಂಡಿದೆ. ಆದರೆ ನಮ್ಮವರು ನಮ್ಮ ಸಾಧನೆಯನ್ನು ಹೊಗಳಲಾರದೆ ನಮ್ಮ ಮೇಲೆ ವೃಥಾ ಟೀಕೆಯನ್ನು ಮಾಡ್ತಾ ಇದ್ದಾರೆ. ಇಂಥವರು ತಾಕತ್ತಿದ್ರೆ ಒಂದು ಗಾಜಿನ ತುಂಡನ್ನು ತೋರಿಸ್ಲಿ ಅಂತ ಅಜಿತ್ ಡೋವಲ್ ಹೇಳಿದ್ದಾರೆ. ಎಂಥ ಮಾತ್ರಿ, ಸೋನೆ ಪೇ ಸುಹಾಗ ಅಂತಾರೆ ನೋಡಿ. ಇಲ್ಲಿವರೆಗೂ ಈ ಕಾರ್ಯಾಚರಣೆ ನಡೀತಲ್ಲ, ಕಾರ್ಯಾಚರಣೆ ನಡೆದ ದಿವಸದಿಂದ ಇಲ್ಲಿಯವರೆಗೂ ಎಲ್ಲರೂ ಅಧಿಕೃತವಾದ ಹೇಳಿಕೆಯನ್ನೇ ಕೊಟ್ಟಿದ್ದು ಭಾರತ ದೇಶದಲ್ಲಿ. ಯಾರೋ ಐರ್ಗೈರ್ ವ್ಯಕ್ತಿ ಕೊಟ್ಟದ್ದಲ್ಲ. ಅದಕ್ಕೆ ಸಂಬಂಧಪಟ್ಟವರು, ಅಧಿಕೃತವಾದಂಥ ವ್ಯಕ್ತಿಗಳು, ಅಧಿಕಾರದಲ್ಲಿದ್ದವರು ಅವರೇ ಹೇಳಿಕೆಯನ್ನು ಕೊಟ್ಟಿದ್ದು. ಆ ಹೇಳಿಕೆಯನ್ನು ಮೀರಿ ನಮ್ಮ ದೇಶದಲ್ಲಿ ನಮ್ಮ ವಿಪಕ್ಷದವರು, ಅದರಲ್ಲೂ ವಿಶೇಷವಾಗಿ ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ ಮುತ್ಯ ಮುಂತಾದವರು, ಎಷ್ಟು ರಫೈಲ್ ಬಿದ್ದಿದಾವೆ ಹೇಳಿ, ಎಷ್ಟು ವಿಮಾನ ಬಿದ್ದಿದಾವೆ ಹೇಳಿ, ನಮ್ಗೆ ಎಷ್ಟು ನಷ್ಟ ಆಗಿದೆ ಹೇಳಿ, ಯಾವಾಗ ವಿಶೇಷ ಅಧಿವೇಶನ ಕರಿತೀರಿ, ಈ ರೀತಿಯದಾದಂಥ ಶತ್ರು ರಾಷ್ಟ್ರದ ದಲ್ಲಾಳಿಗಳ ರೀತಿಯಲ್ಲಿ, ಏಜೆಂಟರ ರೀತಿಯಲ್ಲಿ ಇವರು ಮಾತಾಡ್ತಾರೆ. ಇದನ್ನು ಚೈನಾ ಮಾಡಿದರೆ ಬೇಸರ ಆಗೋದಿಲ್ಲ, ಇದನ್ನು ಪಾಕಿಸ್ತಾನ ಈ ಮಾತು ಹೇಳಿದರೆ ಬೇಸರ ಆಗೋದಿಲ್ಲ. ಪಾಕಿಸ್ತಾನ ಈ ಮಾತು ಹೇಳೋದಿಲ್ಲ, ಯಾಕೆಂದರೆ ಅದಕ್ಕೆ ತುಂಬ ಚೆನ್ನಾಗಿ ಗೊತ್ತಿದೆ ಭಾರತ ದೇಶದ ಒಂದು ಕೂದಲು ಕೂಡ ಅಲ್ಲಾಡಿಸ್ಲಿಕ್ಕೆ ಅವ್ರ ಕಡೆ ಸಾಧ್ಯ ಆಗಲಿಲ್ಲ ಅಂತ. ಜನರಲ್ ಬಿಪಿನ್ ರಾವತ್ ಒಂದು ಮಾತನ್ನು ಹೇಳಿದರು. ಅವ್ರು ಹೋದರು, ಆದರೆ ಅವ್ರು ಹೇಳಿದ ಮಾತು ಅಜರಾಮರವಾಗಿ ಉಳಿತದೆ. ಏನಂದರೆ, ಭಾರತ ದೇಶ ಯುದ್ಧ ಮಾಡಬೇಕಾಗಿರೋದು ಕೇವಲ ಪಾಕಿಸ್ತಾನ ಮತ್ತು ಚೈನಾದ ಮೇಲೆ ಅಲ್ಲ, ಭಾರತದ ಒಳಗಡೆ ಇರುವಂಥ ಶತ್ರುಗಳ ವಿರುದ್ಧ ಯುದ್ಧ ಮಾಡೋದಿದೆಯಲ್ಲ, ಅದು ತುಂಬ ಕಷ್ಟಕರವಾದಂಥ ಕೆಲಸ. ಯಾಕೆಂದರೆ ಹೊರಗಡೆ ಇರುವ ಶತ್ರುಗಳು ನಮಗೆ ಸ್ಪಷ್ಟವಾಗಿ ಗೊತ್ತವರು ಯಾವ ರೀತಿ ಕಾರ್ಯಾಚರಣೆ ಅಂತ. ಒಳಗಿಡುವ ಒಳಗಿರುವಂಥ ಶತ್ರುಗಳು ದೇಶದ ಒಳಗಡೆಯೇ ಅಭದ್ರ ಮಾಡುವ ಕೆಲಸ ಮಾಡ್ತಾರಲ್ಲ, ಅವರನ್ನು ತಹಬಂದಿಗೆ ತರೋದು ಭಾರಿ ಕಷ್ಟದ ಕೆಲಸ ಅಂತ ಬಿಪಿನ್ ರಾವತ್ ಹೇಳಿದರು. ಆ ಮಾತಿಗೆ ಸಾಕ್ಷಿ ಅನ್ನೋ ಹಾಗೆ ವಿಪಕ್ಷದವರು ಇವತ್ತಿನ ದಿವಸ ಆಟ ಆಡ್ತಾರೆ. ಇಡೀ ದೇಶ ನೋಡಿ, ಇಡೀ ಜಗತ್ತು ಭಾರತದ ಆಪರೇಷನ್ ಸಿಂಧೂರನ್ನು ಹಾಡಿ ಹೊಗಳ್ತಾ ಇದೆ. ಆದರೆ ಚೈನಾದ ಕುಮ್ಮಕ್ಕಿನಿಂದ ಪಾಕಿಸ್ತಾನ, ಪಾಕಿಸ್ತಾನದ ದಲ್ಲಾಳಿಯ ರೀತಿಯಲ್ಲಿ ಭಾರತದಲ್ಲಿರುವಂಥ ವಿಪಕ್ಷಗಳವರು ಅವರು ನಿರಂತರವಾಗಿ ಭಾರತವನ್ನು ಹೀಗಳೆಯುವ ಕೆಲಸ, ಭಾರತದ ಸೈನಿಕರ ಈ ಸಾಧನೆಯನ್ನು ಸಾಧನೆ ಅಲ್ಲ ಅನ್ನುವಂಥ ರೀತಿಯಲ್ಲಿ ಅಲ್ಲಗಳೆಯುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಈ ನಮ್ಮ ಭದ್ರತಾ ಸಲಹೆಗಾರ ಕೊಟ್ಟಂಥ ಉತ್ತರ. ಅಜಿತ್ ಡೋವಲ್ ಹೇಳ್ತಾರೆ, ಆರು ಮತ್ತು ಏಳನೇ ತಾರೀಕಿನ ಮಧ್ಯೆ ರಾತ್ರಿ ಒಂದು ಗಂಟೆ ಐದು ನಿಮಿಷದಿಂದ ಒಂದು ಗಂಟೆ ಇಪ್ಪತ್ತೆಂಟು ನಿಮಿಷದ ಒಳಗಾಗಿ, ಟೈಮಿಂಗ್ ನಿಖರತೆ ನೋಡಿ ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಅವರು. ದಿನಾಂಕ ಆರು ಮತ್ತು ದಿನಾಂಕ ಏಳು, ಆ ಎರಡು ದಿನಾಂಕಗಳ ಮಧ್ಯೆ ಮಧ್ಯರಾತ್ರಿ ಒಂದು ಗಂಟೆ ಐದು ನಿಮಿಷದಿಂದ ಒಂದು ಗಂಟೆ ಇಪ್ಪತ್ತೆಂಟು ನಿಮಿಷದ ಇಪ್ಪತ್ತ್ಮೂರು ನಿಮಿಷಗಳ ಅವಧಿಯಲ್ಲಿ ಒಂಬತ್ತು ಮರ್ಕಸ್ಗಳನ್ನು ನಾವು ಟಾರ್ಗೆಟ್ ಮಾಡಿದ್ವಿ. ಅದರಲ್ಲಿ ಎಂಟನ್ನು ಸಂಪೂರ್ಣವಾಗಿ ನಾಶ ಮಾಡೋದರಲ್ಲಿ ಯಶಸ್ವಿ ಯಶಸ್ವಿಯಾಗಿದ್ದೇವೆ ಅಂತ. ಅದಾದಮೇಲೆ ಒಂಬತ್ತು ಹತ್ತಕ್ಕೆ ಯಾವ ಅಮೇರಿಕೆಯ ಹಿಡಿತದಲ್ಲಿತ್ತೋ ಅಂಥ ಏರ್ಬೇಸನ್ನೇ ನಾವು ಸಂಪೂರ್ಣವಾಗಿ ಧ್ವಂಸಗೊಳಿಸಿದ್ದೇವೆ. ಯಾವಾಗ ಏರ್ಬೇಸನ್ನು ಧ್ವಂಸಗೊಳಿಸಲಾಯಿತೋ ಆವಾಗ ಪಾಕಿಸ್ತಾನ ಸಂಪೂರ್ಣವಾಗಿ ನತಮಸ್ತಕ ಆಗತ್ತೆ. ಅದು ಒಂದು ಕಡೆ ಸೌದಿ ಅರೇಬಿಯಾ, ಮತ್ತೊಂದು ಅಮೇರಿಕಾ, ಎಲ್ಲ ಕಡೆ ಅಲವತ್ಕೊಳ್ಳಿಕ್ಕೆ ಶುರು ಮಾಡುತ್ತೆ. ಹೇಗಾದರೂ ಮಾಡಿ ಈ ಯುದ್ಧವನ್ನು ನಿಲ್ಲಿಸಿ ಅಂತ ಅದು ಕೇಳ್ಕೊಳ್ಳಿಕ್ಕೆ ಶುರು ಮಾಡುತ್ತೆ ಅಂತ ಅಜಿತ್ ಡೋವಲ್ ಹೇಳಿರೋ ಮಾತು. ನೋಡಿ, ದುರಂತ ನೋಡಿ. ಹತ್ತೊಂಬತ್ತು ನೂರ ನಲವತ್ತೇಳು ನಲವತ್ತೆಂಟರಲ್ಲಿ ಪಾಕಿಸ್ತಾನ ಯುದ್ಧ ಆಗಿದೆ. ಹತ್ತೊಂಬತ್ತು ಅರವತ್ತೆರಡು, ಅರವತ್ತೈದು, ಎಪ್ಪತ್ತೊಂದು, ಅರವತ್ತೆರಡರಲ್ಲಿ ಚೈನಾದ ಜೊತೆ ಯುದ್ಧ ಆಗತ್ತೆ. ಎಲ್ಲ ಸಂದರ್ಭದಲ್ಲಿಯೂ ಕೂಡ ಚೈನಾ ಒಂದು ಬಿಟ್ಟು ಬಾಕಿ ಎಲ್ಲ ಸಂದರ್ಭದಲ್ಲಿ ನಾವು ಗೆದ್ದಿದ್ದೇವೆ. ಆದರೆ ಯಾವಾಗ ರಾಯ ಪೊಲಿಟಿಕಲ್ will ಅನ್ನೋದು ಬೇಕು, ಆ ಯಶಸ್ಸನ್ನು, ಆ ಯುದ್ಧವನ್ನು ಗೆದ್ದಿರುವ ಫಲಿತಾಂಶವನ್ನು ಪಡಿಬೇಕು, ಆವಾಗೆಲ್ಲ ಭಾರತ ಸೋತಿದೆ. ಅಷ್ಟೇ ಅಲ್ಲ, ಚೈನಾದ ಜೊತೆ ಯುದ್ಧ ನಡೆಯುವ ಸಂದರ್ಭದಲ್ಲಿ ಅರವತ್ತೆರಡರಲ್ಲಿ ಜವಾಹರ್ಲಾಲ್ ನೆಹರು ಅವರು ಹೋಗಿ ಅಮೆರಿಕೆಯ ಮುಂದೆ ಅಲವತ್ತುಕೊಳ್ತಾರೆ, ದಯವಿಟ್ಟು ನಮಗೆ ಯುದ್ಧ ವಿಮಾನಗಳನ್ನು ಕಳಿಸ್ಕೊಡಿ, ಬರೀ ಯುದ್ಧ ವಿಮಾನ ಫೈಟರ್ ಜೆಟ್ ಅಷ್ಟೇ ಅಲ್ಲ, ಅದ್ರ ಜೊತೆ ನಿಮ್ಮ ಪೈಲಟನ್ನು ಕಳಿಸಿ, ಇಲ್ಲದೆ ಹೋದರೆ ನಮ್ಮ ಸಂಪೂರ್ಣ ಈಶಾನ್ಯ ರಾಜ್ಯಗಳನ್ನೆಲ್ಲ ನುಂಗಿ ನೀರು ಕುಡಿಯತ್ತೆ ಚೈನಾ ಅಂತ ಅಲವತ್ತುಕೊಳ್ಳುವಂಥ ಪತ್ರ ಇವತ್ತಿಗೂ ದಾಖಲೆಯಾಗಿ ಉಳಿದಿದೆ. ಯಾರೋ ಬಾಯಲ್ಲಿ ಹೇಳಿರೋ ಮಾತಲ್ಲ, ಸ್ವತಃ ನೆಹರು ಬರೆದಿರುವಂಥ ಪತ್ರ ಇವತ್ತು ಸಂಗ್ರಹಾಲಯದಲ್ಲಿದೆ. ಆದರೆ ಭಾರತ ನೋಡಿ, ಕೇವಲ ಹತ್ತು ಹನ್ನೊಂದು ವರ್ಷಗಳ ಅವಧಿಯಲ್ಲಿ, ಹನ್ನೊಂದು ವರ್ಷಗಳಲ್ಲಿ ಯಾವುದೇ ದೇಶದ ಮೇಲೆ ನಿರ್ಭರ ಆಗಲಾರದೆ, ಯಾರ ಸಂಧಾನವೂ ಇರಲಾರದೆ ತನ್ನ ಸ್ವಂತ ಶಕ್ತಿಯ ಮೇಲೆ ಯುದ್ಧವನ್ನು ಮಾಡುತ್ತೆ. ಗಂಟೆಗಳ ಅವಧಿಯಲ್ಲಿ ಕೆಲಸ ಮಾಡುತ್ತೆ. ಏನು ದಿನಗಟ್ಟಲೆ ಯುದ್ಧ ಮಾಡಿದ್ದಲ್ಲ, ಏನು ನಮ್ಮದು ರಷ್ಯಾ ಉಕ್ರೇನ್ ಯುದ್ಧನೋ ಅಥವಾ ಇಸ್ರೇಲು ಇರಾನು, ಇಸ್ರೇಲ್ ಹಮಾಸ್ ಯುದ್ಧನೋ ಅಲ್ಲ, ಗಂಟೆಗಳ ನಿಮಿಷಗಳ ಅವಧಿಯಲ್ಲಿ ಒಂದು ಶತ್ರು ರಾಷ್ಟ್ರ ನಡುಬಗ್ಗಿಸಿ ನಿಂತು ನಮ್ಮೆದುರಿಗೆ ನತಮಸ್ತಕರಾಗುವ ರೀತಿಯಲ್ಲಿ ಮಾಡುತ್ತೆ ಭಾರತ. ಆದರೆ ಭಾರತದಲ್ಲಿರುವಂಥ ಶತ್ರುಗಳು ಹೇಳ್ತಾರೆ, ರಫೈಲ್ ಎದ್ದು ಬಿದ್ದಿದೆ, ಅದರ ಸಾಕ್ಷಿ ಕೊಡಿ, ವಿಶೇಷ ಅಧಿವೇಶನ ಕೊಡಿ ಅಂತ ಕೇಳ್ತಾರೆ ಅಂತ ನಮ್ಮ ಅಜಿತ್ ಡೋವಲ್ ಅವ್ರು ಹೇಳ್ತಾರೆ. ವಿಷಯಕ್ಕೆ ಬರೋಣ. ವಿಷಯ ಏನು? ವಿಷಯ ಒಂದು ವಿಷಯವನ್ನು ಭಾಳ ಸೂಕ್ಷ್ಮವಾಗಿ ಹೇಳ್ತಾರೆ ಅವರು. ನಾನು ಬಂದದ್ದು ಪ್ರೊಫೆಸರ್ ವಿ ಕಾಮಕೋಟೆ ಅವ್ರಿಗೋಸ್ಕರ ಬಂದಿದ್ದೀನಿ ಅಂತ ಹೇಳ್ತಾರೆ. ನಾನು ಎಲ್ಲಿಯೂ ಸಾರ್ವಜನಿಕ ಕಾರ್ಯಕ್ರಮಕ್ಕೆ ಬರ್ತಿರಲಿಲ್ಲ, ಇವ್ರಿಗೋಸ್ಕರ ಬಂದೆ ಅಂತ. ಅದಕ್ಕೆ ಕಾರಣ ಹೇಳ್ತಾರೆ ಅವ್ರು. ಏನಂದರೆ, ಎರಡು ಸಾವಿರದ ಇಪ್ಪತ್ತರಲ್ಲಿ ಗಲ್ವಾನ್ನಲ್ಲಿ ಒಂದು ಸಂಘರ್ಷ ಆಗತ್ತೆ, ಭಾರತ ಮತ್ತು ಚೈನಾ ಒಂದು ಸಂಘರ್ಷ ಆಗತ್ತೆ. ಸಂಘರ್ಷದ ಸಂದರ್ಭದಲ್ಲಿ ಚೈನಾ ಅದರ ಕೈ ಮೇಲಾಗುವಂಥ ಸಂದರ್ಭ ಬಂದ್ಬಿಡುತ್ತೆ. ಆ ಸಂದರ್ಭದಲ್ಲಿ ಭಾರತದ ಬೇಹುಗಾರಿಕೆ ಒಂದು ಅಂಶವನ್ನು ಪರಿಶೀಲಿಸುತ್ತೆ. ಏನಂದರೆ, ನಮ್ಮ ಸಂಪರ್ಕ ತಂತುಗಳಿದಾವಲ್ಲ, ಅದು ವಿದೇಶಕ್ಕೆ ಮಾಹಿತಿಗಳ ರವಾನೆ ಆಗ್ತಾ ಇದೆ. ಇದನ್ನು ನಾವು ತಡೆದ್ರೆ ನಾವು ಶತ್ರು ರಾಷ್ಟ್ರವನ್ನು ನಮ್ಮ ಹಿಡಿತದಲ್ಲಿ ಇಟ್ಕೋಬಹುದು. ಎರಡು ಸಾವಿರದ ಇಪ್ಪತ್ತರ ಕತೆ. ಅಲ್ಲಿಗೇನು ಮಾಡಬೇಕು? ಫೈ ಜಿಯನ್ನು, ಆ ಟೆಕ್ನಾಲಜಿಯನ್ನು ಚೈನಾದಿಂದ ಇಂಪೋರ್ಟ್ ಮಾಡ್ಕೊಳ್ಳೋದನ್ನು ನಿಲ್ಲಿಸಬೇಕು. ಇಲ್ಲದೆ ಹೋದರೆ, ನಾವು ಅವರಿಂದ ಇಂಪೋರ್ಟ್ ಮಾಡಿಕೊಂಡಾದರೆ, ಆ ತಂತ್ರಜ್ಞಾನವನ್ನು ತೆಗೆದುಕೊಂಡದ್ದೇ ಆದರೆ ನಮ್ಮ ಎಲ್ಲ ಮಾಹಿತಿ ಕೂಡ ಸೋ ಸೋರಿಕೆ ಆಗತ್ತೆ. ಈ ಸೋರಿಕೆಯನ್ನು ನಿಲ್ಲಿಸಬೇಕು ಅಂದರೆ ನಾವು ಸ್ವಾವಲಂಬಿ ಆಗಬೇಕು, ಆತ್ಮನಿರ್ಭರರಾಗಿ ಕೆಲಸ ಮಾಡಬೇಕು. ನೋಡಿ, ಚೈನಾ ಇದೆಯಲ್ಲ, ಸತತವಾಗಿ ಹನ್ನೆರಡು ವರ್ಷಗಳ ಕಾಲ ಕೆಲಸ ಮಾಡಿ ಮೂರು ನೂರು ಬಿಲಿಯನ್ ಡಾಲರ್ ದುಡ್ಡನ್ನು ಖರ್ಚು ಮಾಡಿ ಫೈ ಜಿಯನ್ನು ಆವಿಷ್ಕಾರ ಮಾಡಿ. ಹನ್ನೆರಡು ವರ್ಷ ಮುನ್ನೂರು ಬಿಲಿಯನ್ ಡಾಲರ್. ಭಾರತ ಹತ್ರ ಸಮಯ ಇಲ್ಲ, ಅಷ್ಟು ದುಡ್ಡನ್ನು ಫೈ ಜಿಗೋಸ್ಕರ ಹಾಕ್ಲಿಕ್ಕೆ ತಯಾರಿಲ್ಲ. ಆವಾಗ ಭಾರತ ಸರ್ಕಾರ I I T ಮದ್ರಾಸಿಗೆ ಬರುತ್ತೆ. ಅಲ್ಲಿ ಪ್ರೊಫೆಸರ್ ವಿ ಕಾಮಕೋಟೆ ಅವರು ಇರ್ತಾರೆ, ನಮ್ಮ ಡಿ ಆರ್ ಡಿ ಒ ಮತ್ತು ಅಲ್ಲಿಯ ಸೈಂಟಿಸ್ಟ್ಗಳು, I I ಟಿಯ ತಂತ್ರಜ್ಞರು, ಅವರ ಮಧ್ಯೆ ಒಪ್ಪಂದ ಆಗಿ ಅವರು ಭಾರತ ದೇಶ ಅತ್ಯಂತ ಕಡಿಮೆ ಅವಧಿಯಲ್ಲಿ ಎರಡೂವರೆ ವರ್ಷಗಳ ಅವಧಿಯಲ್ಲಿ ಫೈ ಜಿ ತಂತ್ರಜ್ಞಾನವನ್ನು ಡೆವಲಪ್ ಮಾಡ್ತಾರೆ, ಅಭಿವೃದ್ಧಿಗೊಳಿಸ್ತಾರೆ. ಎಲ್ಲಿ ಹನ್ನೆರಡು ವರ್ಷ, ಎಲ್ಲಿ ಎರಡೂವರೆ ವರ್ಷ, ಎಲ್ಲಿ ಮುನ್ನೂರು ಬಿಲಿಯನ್ ಡಾಲರ್, ಎಲ್ಲಿ ಸಣ್ಣ ಮೊತ್ತದಲ್ಲಿ ಮಾಡಿದಂಥ ಫಿ ಜಿ ಫೈವ್ ಜಿ ಅದು ಏನು ಅತ್ಯಂತ ಕ್ಷಿಪ್ರವಾದ ಕೆಲಸ ಮಾಡುವಂಥ ವ್ಯವಸ್ಥೆ. ಅದನ್ನು ಭಾರತ ಅನುಷ್ಠಾನಕ್ಕೆ ತರುತ್ತೆ. ಚೈನಾದ ಮೇಲೆ ನಿರ್ಭರ ಆಗೋದಿಲ್ಲ, ಅಮೇರಿಕ ಮೇಲೆ ನಿರ್ಭರ ಆಗೋದಿಲ್ಲ, ಜಪಾನ್ ಮೇಲೆ ನಿರ್ಭರ ಆಗೋದಿಲ್ಲ, ರಷ್ಯಾ ಮೇಲೆ ನಿರ್ಭರ ಆಗೋದಿಲ್ಲ, ತಾನೇ ಸ್ವತಃ ಮಾಡುತ್ತೆ. ಅಷ್ಟೇ ಅಲ್ಲ, ಆಪರೇಷನ್ ಸಿಂಧೂರ್ನಲ್ಲಿರುವಂಥ ಎಲ್ಲ ಟೆಕ್ನಾಲಜಿ ಕೂಡ, ಅದು ಆಕಾಶ್ ತೀರ್ ಆಗಿರಬಹುದು, ಯಾವುದು ನಮ್ಮ ಇಸ್ರೋದವರು ಮಾಡಿರೋದು, ಆಮೇಲೆ ಬೆಂಗಳೂರಿನಿಂದ ಬೆಂಗಳೂರಿನ ವಿಜ್ಞಾನಿಗಳು ಅದರಲ್ಲಿ ಪಾಲ್ಗೊಂಡದ್ದು ಇಂದ ಹಿಡಿದು ಬ್ರಹ್ಮೋಸ್ವರೆಗೂ ಪ್ರತಿಯೊಂದು ಕೂಡ ಭಾರತದ ಸ್ವತಂತ್ರ ತಂತ್ರಜ್ಞಾನದಿಂದ ಯಶಸ್ಸನ್ನು ಗಳಿಸಿರೋದು. ನಮ್ಮ ಏರ್ ಡಿಫೆನ್ಸ್ ಹೇಗೆ ಕೆಲಸ ಮಾಡುತ್ತೆ ಅಂತ ನೋಡಬೇಕು ಅಂದರೆ ಹೋಗಿ ತಿರುವನಂತಪುರಂನಲ್ಲಿ ನಿಂತಿತ್ತಲ್ಲ, ಈಗ ಹ್ಯಾಂಗರಿಗೆ ತೊಗೊಂಡು ಹೋಗಿದಾರಲ್ಲ, ಆ ವಿಮಾನವನ್ನು ನೋಡ್ಬೇಕು ಹೇಗೆ ಕೆಳಗೆ ಬಂದು ನಿಲ್ಲಿಸೋ ಹಾಗೆ ಮಾಡಿದ್ದಾರೆ ಅಂತ. ಆ ಮಟ್ಟಿಗಿದ್ದಾಗ ನಮ್ಮಲ್ಲಿ ರಾಹುಲ್ ಗಾಂಧಿ ಅವರು ಹೇಳ್ತಾರೆ, ಎಷ್ಟು ವಿಮಾನ ಬಿದ್ದಿದ್ದಾವೆ ಅಂತ ಕೇಳ್ತಾರೆ. ಈ ಕಾರಣದಿಂದಾಗಿ ನಾನು I I T ಮದ್ರಾಸ್ಗೆ ಯಾವತ್ತೂ ಕೃತಜ್ಞತೆ ಸಲ್ಲಿಸಬೇಕು ಅಂತ ಅಜಿತ್ ಡೋವಲ್ ಅವರು ಹೇಳ್ತಾರೆ. ನೋಡಿ, ಭಾರತದಲ್ಲಿ ಡಾಕ್ಟರ್ ಎಸ್ ಜಯಶಂಕರ್ ನಮ್ಮ ರಕ್ಷಣಾ ಸಚಿವರು, ನಮ್ಮ ಈ ಭದ್ರತಾ ಸಲಹೆಗಾರ, ಪ್ರತಿಯೊಬ್ಬರೂ ಕೂಡ ದಕ್ಷತೆ, ನಿಸ್ವಾರ್ಥತೆ, ನಿರಪೇಕ್ಷತೆ ಎಲ್ಲವನ್ನ ಮೈಗು ಮೈದಳೆದಂಥ ಪಾತ್ ವ್ಯಕ್ತಿಗಳಾಗಿ ಹೊರಹೊಮ್ಮಿರೋದ್ರಿಂದ ಭಾರತ ಇವತ್ತು ಈ ಮಟ್ಟಿಗೆ ಸ್ವಾವಲಂಬಿಯಾಗಿ ಜಗತ್ತು ಕಣ್ಣು ಕುಕ್ಕುವ ಹಾಗೆ ಆಗಿದೆ. ಈ ಕಣ್ಣು ಕುಕ್ಕುವ ಹಾಗೆ ಆಗಿದ್ದು ನೋಡಿ ಸಹಿಸಲಿಕ್ಕೆ ಆಗಲಾರ್ದ ನಮ್ಮ ವಿಪಕ್ಷದವರು ಪಾಕಿಸ್ತಾನದ ಏಜೆಂಟ್ರಂತೆ, ಚೈನಾ ಏಜ್ ಚೈನಾದ ಏಜೆನ್ಸಿ ಮಾಡಲೇಬೇಕು, ಯಾಕಂದ್ರೆ ದುಡ್ಡು ಇಸ್ಕೊಂಡಿದ್ದಾರೆ, ಅಗ್ರಿಮೆಂಟ್ ಸೈನ್ ಹಾಕಿದ್ದಾರೆ, ಎಮ್ ಒ ಯು ಆಗಿದೆ, ಆದ್ದರಿಂದ ಅದರ ದಲ್ಲಾಳಿಯ ರೀತಿಯಲ್ಲಿ ಕೆಲಸ ಮಾಡ್ತಾರೆ. ಅವರಷ್ಟೇ ಅಲ್ಲ, ನಮ್ಮಲ್ಲಿರುವಂಥ ಹಲವಾರು ಮಾಧ್ಯಮಗಳು ಎಲ್ಲರೂ ಕೂಡ ನಮ್ಮ ದೇಶದ ವಿರುದ್ಧವಾಗಿ ಸಂಚಲನ ಮಾಡ್ತಾ ಇರುವಂಥವ್ರು. ಆದರೆ I I T Madras ಅಂತ ಸಂಸ್ಥೆ ದೇಶ ಅಭದ್ರಗೊಳ್ಳಲಿಕ್ಕೆ ಆಗಲಾರ್ದ ಹಾಗೆ ಅಹೋರಾತ್ರಿ ಕೆಲಸ ಮಾಡಿ ನಮಗೆ ಫೈವ್ ಜಿ ತಂತ್ರಜ್ಞಾನ ಅಭಿವೃದ್ಧಿಪಡಿಸುವುದರಲ್ಲಿ ಸಹಾಯ ಮಾಡಿದಂಥ ಸಂಸ್ಥೆ. ಇದನ್ನು ನೆನೆಸ್ಕೋತಾರೆ ಭದ್ರತಾ ಸಲಹೆಗಾರ ಅಜಿತ್ ಡೋವಲ್ ಅವರು. ಅಜಿತ್ ಡೋವಲ್ ಅವರು ಹೇಳಿದ ಮೇಲೆಯೂ ಭಾರತ ಆಪರೇಷನ್ ಸಿಂಧೂರ್ನಲ್ಲಿ ಸೋತಿದೆ ಅಂತ ಯಾವನಾದರೂ ಹೇಳಿದರೆ ಆತನಿಗೆ ಏನು ಮಾಡಬೇಕು ಅಂತ ದಯವಿಟ್ಟು ನೀವೇ ಹೇಳ್ಬಿಡಿ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.